ಕಲಬುರಗಿ ಜಿಲ್ಲೆಯ ಬೌದ್ಧ ಐತಿಹಾಸಿಕ ಕ್ಷೇತ್ರ ಸನ್ನತಿ ಅಭಿವೃದ್ಧಿ ಮಂಡಳಿ ರಚಿಸಿ ಅಂದ್ರಪ್ರದೇಶದ ಬುದ್ದವನ ಮಾದರಿಯಲ್ಲಿ ಅಭಿವೃದ್ಧಿಪಡಿಸಲು ಆಗ್ರಹಿಸಿ ಹಾಗೂ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ನಡೆಸುತ್ತಿರುವ ಸನ್ನತಿ ಪಂಚಶೀಲ ಪಾದಯಾತ್ರೆಯ ಸಮಾರೋಪ ಸಮಾರಂಭವು ಜನವರಿ ಇಪ್ಪತ್ನಾಲ್ಕರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆಯಲಿದೆ ಎಂದು ಭಾರತೀಯ ಬೌದ್ಧ ಮಹಾಸಭಾದ ರಾಜ್ಯಾಧ್ಯಕ್ಷ ಎಂಸಿ ಶಿವರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸನ್ನತಿ ಪಂಚಶೀಲ ಪಾದಯಾತ್ರೆಯು ನಾಡಿನ ಬಿಕ್ಕು ಮತ್ತು ಬಿಕ್ಕುಣಿ ಸಂಘದ ಭಂತೆ ಬೋಧಿದತ್ತ ಅವರ ನೇತೃತ್ವದಲ್ಲಿ ಜನವರಿ ಹದಿನೈದರಂದು ಪ್ರಾರಂಭಗೊಂಡಿದ್ದು, ರಾಜ್ಯದಲ್ಲಿರುವ ಅಶೋಕ ಸಾಮ್ರಾಟರ ಒಂಬತ್ತು ಶಿಲಾ ಶಾಸನಗಳಿಗೆ ಭೇಟಿ ನೀಡಿ ಅಧ್ಯಯನ ಮಾಡಿ ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ವಿಜಯನಗರ, ಬಳ್ಳಾರಿ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಎಂಟುನೂರು ಕಿಲೋಮೀಟರ್ ಸಂಚರಿಸಿ ಧಮ್ಮ ಸಂದೇಶ ನೀಡಲಾಗಿದೆ ಎಂದರು.
ಸಾಮ್ರಾಟ್ ಅಶೋಕರು ನೆಲೆಸಿದ್ದು ಅಲ್ಲಿ ಉಳ್ಕೊಂಡಂಥ ಸ್ಥಳ ಅದು ಐತಿಹಾಸಿಕ ಸ್ಥಳವಾಗಿದೆ. ಆ ಸನ್ನತಿ ಅನ್ನುವಂಥ ಒಂದು ಪ್ರದೇಶವನ್ನು, ಸಾಮ್ರಾಟ್ ಅಶೋಕರ ಇದ್ದಂಥ ಸ್ಥಳವನ್ನು ಅಭಿವೃದ್ಧಿಪಡಿಸಬೇಕು. ಅಲ್ಲಿ ಈ ದೇಶದ ಬಹಳ ಮುಖ್ಯವಾದಂಥ ಹಳೆಯ ಕಾಲದ ಒಂದು ಸಂಸ್ಕೃತಿಯನ್ನು ಮತ್ತೆ ಅದು ನಮಗೆ ನೆನಪು ಮಾಡಬೇಕು. ನಾವು ನೀವೆಲ್ಲರೂ ಕೂಡ ಶಾಂತಿ ಪ್ರಿಯರು, ಸಾಮ್ರಾಟ್ ಅಶೋಕರ ಹಾಗೆ ಎಲ್ಲರನ್ನ ಸರ್ವರನ್ನು ಪ್ರೀತಿಸುವಂಥ ಒಂದು ಮನೋಭಾವವನ್ನು ಬೆಳೆಸಬೇಕು ಅನ್ನುವಂಥದ್ದಕ್ಕೆ, ಆ ತಾಣವನ್ನು ಬೆಳೆಸೋದಕ್ಕೆ ಅಲ್ಲಿಂದ ನಮ್ಮ ಪೂಜ್ಯ ಬಿಕ್ಕು ಸಂಘದಲ್ಲಿ ಪೂಜ್ಯ ಬೋಧಿದತ್ತ ಬಂತೆ ಥೇರಾರವರು ಒಂದು ಪಾದಯಾತ್ರೆಯನ್ನು ಬಿಕ್ಕುಗಳ ಎಲ್ಲ ಸಮ್ಮುಖದಲ್ಲಿ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಮ್ಮ ಎಲ್ಲ ಭಾರತೀಯ ಬೌದ್ಧ ಮಹಾಸಭಾದ ಹಾಗೂ ಎಲ್ಲ ಬೌದ್ಧ ಸಂಘಟನೆಗಳ ಪದಾಧಿಕಾರಿಗಳು, ಉಪಾಸಕರು, ಉಪಾಸಕರು ಎಲ್ಲರೂ ಕೈ ಜೋಡಿಸ್ತಾ ಎಲ್ಲ ಸಂಘಟನೆಗಳವರು ಒಟ್ಟಿಗೂಡಿ ಬರ್ತಾ ಇದ್ದಾರೆ. ಇದು ನವಂಬರ್ ಹದಿನೈದರಿಂದ ಪ್ರಾರಂಭವಾಯಿತು ಈ ಒಂದು ಪಾದಯಾತ್ರೆ. ಇದೀಗ ಸಾಕಷ್ಟು ಅಂದರೆ ಒಟ್ಟಾರೆ ಎಪ್ ಸುಮಾರು ಎಪ್ಪತ್ತು ದಿವಸಗಳ ಒಂದು ಪಾದಯಾತ್ರೆ ಇದು. ಅದು ಗುಲ್ಬರ್ಗದಿಂದ ಪ್ರಾರಂಭ ಆಗಿದ್ದು ಯಾದಗಿರಿ, ರಾಯಚೂರು, ಬಳ್ಳಾರಿ, ಕೊಪ್ಪಳ, ವಿಜಯನಗರ, ಚಿತ್ರದುರ್ಗ, ತುಮಕೂರು, ಈಗ ಬೆಂಗಳೂರು ಜಿಲ್ಲೆಯಲ್ಲಿ ನೆಲಮಂಗಲದಿಂದ ಬಿಟ್ಟು ಆ ಬೆಂಗಳೂರಿಗೆ ಅತ್ತ ಸಾಗ್ತಾ ಇದೆ. ಇದರ ಉದ್ದೇಶ ಪಾದಯಾತ್ರೆ ನಮ್ಮ ದೇಶದಲ್ಲಿ ಎಲ್ಲರಿಗೂ ಸರ್ವರಿಗೂ ಕೂಡ ಒಂದು ಮೈತ್ರಿ ಪ್ರೀತಿಯನ್ನು ಹರಡುವಂಥದ್ದು ಇದು ಪಂಚಶೀಲ ಪಾದಯಾತ್ರೆ. ಪಂಚಶೀಲಗಳಲ್ಲಿ ತಮಗೆಲ್ಲ ಗೊತ್ತಿದೆ, ಯಾವುದೇ ಹತ್ಯೆ ಮಾಡದೇ ಇರುವಂಥದ್ದು, ಹಾಗೆಯೇ ಸುಳ್ಳು ಹೇಳದೇ ಇರುವಂಥದ್ದು ಮತ್ತು ವ್ಯಭಿಚಾರ ಮಾಡದೇ ಇರುವಂಥದ್ದು, ಮಾ ಮತ್ತು ಬರ್ತಕ್ಕಂಥ ಪದಾರ್ಥಗಳನ್ನ ಸೇವನೆ ಮಾಡದೇ ಇರುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ಭಾಳ ಬೌದ್ಧ ಒಂದು ಮುಖ್ಯವಾದಂಥ ಸಾರಾಂಶ ಇದೆ.
ಗೋಷ್ಠಿಯಲ್ಲಿ ಮಹಾಸಭಾದ ಜಿಲ್ಲಾಧ್ಯಕ್ಷ professor Venkatesh, Siddaiah, Shivakumar, K Shivanand, Venkatachalaiah, Jayaram, S P Narayanaswamy ಇದ್ದರು.